ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬರ್ಸ್ ತುಂಬ ಕಮ್ಮಿ ಆಗ್ತಾ ಇದ್ದಾರೆ ಅಂದ್ಕೊಳ್ತಾ ಇದ್ದೀನಿ. ಈ ಕಡೆ ಭದ್ರ ನೋಡಿದ್ರೆ ಬಂದು ಅಪ್ಪನಿಗೆ ಭೇಟಿ ಕೊಟ್ಟು, ಅಪ್ಪ ನಿನ್ನ ಯಾರು ಇವು ಈ ಥರ ಮಾಡಿದಾರೋ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋಂಗಿಲ್ಲ, ಕಂಡು ಹಿಡ್ದೇ ಹಿಡಿತೀನಿ ಅಪ್ಪ, ಅವ್ರಿಗೊಂದು ದಾರಿ ತೋರಿಸೇ ತೋರಿಸ್ತೀನಿ, ನಾನು ನೋಡ್ತಾ ಇರೋ, ಆದಷ್ಟು ಬೇಗ ನಿನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತೀನಿ ಅಪ್ಪ ಅಂತ ಎಲ್ಲ ಹೇಳ್ತಾ ಇರ್ತಾನೆ ಭದ್ರ. ಹಾಗಾಗಿ ಮತ್ತೆ ಅವ್ರ ಅಪ್ಪನ ಪೊಲೀಸರು ಮತ್ತೆ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರೋದ್ರಿಂದ ಅಲ್ಲೇ ಇರ್ತಾನೆ. ಭದ್ರನಿಗೆ ತುಂಬ ಕೋಪ ಬಂದು ಯಾರಂತ ಕಂಡು ಹಿಡಿಲೇಬೇಕು, ಅವ್ರನ್ನ ಮಾತ್ರ ಸುಮ್ಮನೆ ಬಿಡೋದೇ ಬೇಡ ಅಂತಿರ್ತಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗ್ತಿದೆ ಅಂತಲೇ ವಿದ್ಯಾ ಹತ್ರ ಹೋಗ್ಬಿಟ್ಟು ಅವ್ರ ತಂಗಿ ಹೇಳ್ತಾರೆ, ತುಂಬ ಒಳ್ಳೇದಾಯ್ತಕ್ಕ, ನಿನ್ನೆ ಹೇಗೋ ನಿನ್ನ ಮದುವೆ ಪು ನಿಲ್ಸಿದ ಪುಣ್ಯಾತ್ಮ ಯಾರೋ ಏನೋ, ತುಂಬ thanks ಹೇಳಬೇಕು ಅವ್ರಿಗೆ ಅಂತ ಹೇಳ್ತಾ ಇರ್ತಾಳೆ. ಏ ಬೇರೆ ಯಾರು ಕಣ ಅಲ್ಲ ಕಣಮ್ಮಿ, ನಾನೇ ಫೋನ್ ಮಾಡಿದ್ದು ಅಂತ ವಿದ್ಯೆ ಹೇಳ್ತಾ ಇರ್ತಾಳೆ. ಏನು ಏನು ಹೇಳ್ತಾ ಇದ್ದೀ ಅಕ್ಕ, ಅವರಪ್ಪನ ಎದುರಿಗೆ ನೀನು ವಿರುದ್ಧ ಹಾಕ್ಕೊಂಡಿದ್ರೆ ಅಂದರೆ ನಿನ್ಗೆ ಗೊತ್ತಾದರೆ ಸುಮ್ಮನೆ ಬಿಡ್ತಾರೇನೋ ಅನ್ಕ, ಏನಕ್ಕ ಅಕ್ಕ ಈ ಥರ ಮಾಡೋಕ್ಕೋದೆ ನೀನು, ಯಾರಿಗಾದರೂ ಹೇಳಿ ಮಾಡಿಸಿದ್ರೆ ಆಗಿರ್ತಿರ್ಲಿಲ್ವೇನಕ್ಕ ಅಂತ ವಿದ್ಯನ್ಗೆ ಹೇಳ್ತಾ ಇರ್ತಾಳೆ ಅವರ ತಂಗಿ. ಇಲ್ಲಕ್ಕ, ನನಗೆ ಯಾವ ದಾರಿನೂ ತೋಚಲೇ ಇಲ್ಲ, ಹಾಗಾಗಿ ಈ ಥರ ಮಾಡಿದೆ, ಒಳ್ಳೇದಾಯ್ತು ಬಿಡು, ಆದರೆ ಯಾರಿಗೂ ಕಣಮ್ಮಿ ಹೇಳೋದೇ ಬೇಡಮ್ಮಿ ಅಂತ ಹೇಳ್ತಾ ಇರ್ತಾರೆ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.